ಮಾನ್ಯ ರೈತ ಬಂದವರೇ ನಾನು ಡಾಕ್ಟರ್ ಎಂ ವಿ ಧನಂಜಯ ಅಂತ ಭಾರತೀಯ ತೋಟಗಾರಿಕಾ ಸಂಶೋಧನೆ ಸಂಸ್ಥೆನಲ್ಲಿ ಪ್ರಧಾನ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ತರಕಾರಿ ವಿಭಾಗದಲ್ಲಿ ಹಾಗೂ ಈ ವರ್ಷದ ರಾಷ್ಟ್ರೀಯ ತೋಟಗಾರಿಕಾ ಮೇಳದ ಆಯೋಜನಾ ಕಾರ್ಯದರ್ಶಿಯಾಗಿ ಹಾಗೂ ನೋಡಲ್ ಅಧಿಕಾರಿಯಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ ಭಾರತೀಯ ತೋಟಗಾರಿಕಾ ಸಂಶೋಧನೆ ಸಂಸ್ಥೆಯು ಇಲ್ಲಿವರೆಗೆ ಏಳು ರಾಷ್ಟ್ರೀಯ ತೋಟಗಾರಿಕಾ ಮೇಳವನ್ನು ಹಮ್ಮಿಕೊಂಡು ಇಡೀ ದೇಶದ ತೋಟಗಾರಿಕಾ ರೈತರ ಅನುಕೂಲಕ್ಕಾಗಿ ಏನು ನಮ್ಮ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಮುನ್ನೂರೈವತ್ತೇಳಕ್ಕೂ ಅಧಿಕ ಅಕ್ಕ ಇಳುವರಿಯ ಹಾಗೂ ರೋಗ ನಿವೃತ್ತ ಶಕ್ತಿ ತಳಿಗಳಿರ್ಬೋದು ನೂರ ಅರವತ್ತೈದಕ್ಕೂ ಅಧಿಕ ಬೇಸಾಯ ತಂತ್ರಜ್ಞಾನಗಳಿರ್ಬೋದು ಹಾಗೂ ಇನ್ನು ಇತರೆ ಪೋಸ್ಟ್ ಆಫೀಸ್ ಟೆಕ್ನಾಲಜಿ ಸಂಬಂಧಪಟ್ಟಂಥ ಎಪ್ಪತ್ತೈದಕ್ಕೂ ಅನೇಕ ತಂತ್ರಜ್ಞಾನಗಳು ಈ ಥರ ಹಲವಾರು ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿ ದೇಶದ ರೈತರ ಅನುಕೂಲಕ್ಕಾಗಿ ನೂರ ಐವತ್ತಕ್ಕೂ ಅಧಿಕ ವಿಜ್ಞಾನಿಗಳನ್ನು ಬಳಸಿಕೊಂಡು ಸೇವೆಯಲ್ಲಿ ನಿರತರಾಗಿ ನಿರತರಾಗಿರುವಂಥದ್ದು ಗೊತ್ತಿರುವಂಥ ವಿಷಯ ಈಗ ಈ ವರ್ಷದ ತೋಟಗಾರಿಕಾ ಮೇಳವನ್ನು ನಾವು ಮಾರ್ಚ್ ಐದು ಆರು ಏಳು ಏಳರಂದು ನಾವು ಹಮ್ಮಿಕೊಂಡಿದ್ದೀವಿ ಈಗ ನಾವು ಏನು ಪ್ರಾತ್ಯಕ್ಷತೆಯನ್ನು ರೆಡಿ ಮಾಡಿದ್ದೀವಿ ಈ ಮೇಳಕ್ಕಾಗಿ ಅದರಲ್ಲಿ ಇತ್ತೀಚೆಗೆ ಏನು ಅಭಿವೃದ್ಧಿಪಡಿಸಿರ್ತಕ್ಕಂಥ ಮುನ್ ಇನ್ನೂರೈವತ್ತೇಳಕ್ಕೂ ಅಧಿಕ ಕಳಿಗಳನ್ನು ನಾವು ಜನರ ಅನುಕೂಲಕ್ಕೆ ರೈತರ ಅನುಕೂಲಕ್ಕಾಗಿ ನಾವು ಪ್ರಶ್ನ ಮಾಡ್ತಿದ್ದೀವಿ ಈ ಒಂದು ಮೇಳದ ವಿಶೇಷ ಏನಂತಂದರೆ ಆರು ಹೊಸ ಏನು ನಾವು ರೈತರ ಅನುಕೂಲಕ್ಕಾಗಿ ಹೊಸ ಒಂದು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ನ ಕ್ರಿಯೇಟ್ ಮಾಡಿದ್ದೀವಿ ಅದು ಎಚ್ ಎಲ್ ಐ ಸಿ ಆರ್ ಐ ಎಚ್ ಆರ್ ಸೀಡ್ ಪ್ರೊಡಕ್ಷನ್ ಸೆಂಟರ್ ಇರ್ಬೋದು ಪ್ಲ್ಯಾಂಟ್ ಹೆಲ್ತ್ ಕ್ಲಿನಿಕ್ ಅಂತ ಒಂದು ಒಂದು ಹೊಸ ಒಂದು ವ್ಯವಸ್ಥೆಯನ್ನು ಇದು ಮಾಡಿದ್ದೀವಿ ಮಶ್ರೂಮ್ ಇನ್ಕ್ಯುಬೇಷನ್ ಸೆಂಟ್ರನ್ನ ಲೋಕಾರ್ಪಣೆ ಮಾಡಿದ್ದೀವಿ ಟೆಸ್ಟಿಂಗ್ ಲ್ಯಾಬನ್ನು ಸಹಿತ ನಾವು ಏನು ಜೇನು ಸಾಕಣೆಯಲ್ಲಿ ಏನು ನಿರತರಾಗಿದ್ದಾರೆ ಅವರಿಗೆ ಅನುಕೂಲಕ್ಕಾಗಿ ನಾವು ಇದನ್ನು ಪ್ರಾರಂಭ ಮಾಡಿದ್ದೀವಿ ಇದಲ್ಲದೇ ಒಂದು ವಿಶೇಷವಾಗಿ ಇಡೀ ದೇಶದಲ್ಲೇ ಪ್ರಥಮ ಬಾರಿ ಅನ್ಬೋದು ನಮ್ಮಲ್ಲಿ ಹಣ್ಣಿನ ವಿವಿಧ ಬೆ ಬೆಳೆಗಳ ಸಸಿಗಳನ್ನು ಒಂದು ಮಾಲ್ ಥರ ಮಾಡಿ ಅವರೇ ಬಂದುಬಿಟ್ಟು ಅವ್ರು ಬೇಕಾದ ತಳಿಗಳನ್ನು ಗಿಡಗಳನ್ನು ಒಂದು ಮಾಲ್ಗೇನು ನಾವು ಮಾಲ್ಗೆ ಹೋಗಿ ಏನು ಪದಾರ್ಥಗಳು ಬೈ ಮಾಡ್ತೀವಿ ಅದೇ ರೀತಿಯಲ್ಲಿ ಅವ್ರು ಬೇಕಾದ ತಳಿಗಳನ್ನು ಗಿಡಗಳನ್ನು ಅವರೇ ತೊಗೊಂಡ್ಬಿಟ್ಟು ಬಿಲ್ ಮಾಡಿಬಿಟ್ಟು ಪೇಮೆಂಟ್ ಮಾಡಿ ಹೋಗುವಂಥ ವ್ಯವಸ್ಥೆಯನ್ನು ನಾವು ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ ಅದಲ್ಲದೇ ನಮ್ಮ ಬೆಸ್ಟ್ ಸ್ಟಾರ್ಟ್ ಇನ್ಕ್ಯುಬೇಷನ್ ಸೆಂಟರ್ ಇದು ಇವತ್ತೇನು ಅನೇಕ ತೋಟಗಾರಿಕಾ ರೈತರು ಜಾಸ್ತಿ ಉತ್ಪಾದನೆ ಮಾಡಿ ಅವ್ರ ಮೌಲವತೆ ಮಾಡ್ದೇ ಮಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಅನೇಕ ಬಾರಿ ನಷ್ಟವನ್ನು ಅನುಭವಿಸ್ತಾರೆ ಆ ಒಂದು ಆ ನಷ್ಟ ಇನ್ನು ಮುಂದಿನ ದಿನಗಳಲ್ಲಿ ಆಗಬಾರ್ದು ನಾವು ಬೆಸ್ಟ್ ಸ್ಟಾರ್ಟ್ ಇನ್ಕ್ಯುಬೇಷನ್ ಸೆಂಟರ್ ಸಹಿತ ನಾವು ಇವು ಇಡೀ ದೇಶದಲ್ಲಿ ಇಡೀ ತೋಟಗಾರಿಕೆ ಕ್ಷೇತ್ರದ ತಂತ್ರಜ್ಞಾನಕ್ಕಾಗಿ ನಾವು ಪ್ರಾರಂಭ ಮಾಡಿದ್ದೀವಿ ಈ ರೀತಿಯಲ್ಲಿ ಅನೇಕ ಹಲವಾರು ರೈತರಿಗೆ ಉಪ ಉಪಯೋಗ ಆಗ್ತಕ್ಕಂಥ ವ್ಯವಸ್ಥೆಗಳನ್ನು ನಮ್ಮ ಭಾರತ ಸಂಸ್ಥೆ ಮಾಡಿದೆ ಇದರ ಬಗ್ಗೆ ಎಲ್ಲರಿಗೂ ಮಾಹಿತಿ ಸಿಗಬೇಕು ಎಲ್ಲಿರ್ತಕ್ಕಂಥ ಎಲ್ಲ ಸೇವಾ ಕೇಂದ್ರಗಳನ್ನು ಬಳಸ್ಕೋಬೇಕು ನಮ್ಮಲ್ಲಿ ಒಂದು ಎನ್ ಎ ಬಿ ಎಲ್ ಲ್ಯಾಬೊರೇಟ್ರಿ ಇದೆ ಅದರಲ್ಲಿ ಏನು ಎಕ್ಸ್ಪೋರ್ಟ್ ಮಾಡ್ತಾರೆ ಅವರಲ್ಲಿರ್ತಕ್ಕಂಥ ಪದಾರ್ಥಗಳಿರ್ತಕ್ಕಂಥ ಪೆಸ್ಟಿಸೈಡ್ಸ್ ಇರ್ಬೋದು ಹೆವಿ ಮೆಟಲ್ಸ್ ಇರ್ಬೋದು ಮೈಕ್ರೋಬಿಲ್ ಕಂಟಾಮಿಟ್ ಇರ್ಬೋದು ಇದನ್ನು ಸಹಿತ ಪರೀಕ್ಷೆ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ ಆಮೇಲೆ ಫೈಟೋ ಸ್ಯಾನಿಟರಿ ಸರ್ಟಿಫಿಕೇಟ್ ಏನು ನಮ್ಮಲ್ಲಿ ಹೊರದೇಶದಿಂದ ಬರ್ತಕ್ಕಂಥ ಬೀಜಗಳಿರ್ಬೋದು ಸಸಿಗಳಿರ್ಬೋದು ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡೋ ಸಂದರ್ಭದಲ್ಲಿ ಏನೆಲ್ಲ ನಾವು ಫೈಟೋ ಸ್ಯಾನಿಟರಿ ಸರ್ಟಿಫಿಕೇಟ್ ಕೊಡಬೇಕು ಅದ್ರ ಸಹಿತ ವ್ಯವಸ್ಥೆ ನಮ್ಮಲ್ಲಿ ಇರೋದರಿಂದ ಎಲ್ಲ ವ್ಯವಸ್ಥೆಗಳ ಮಾಹಿತಿ ಇಡೀ ದೇಶದ ತೋಟಗಾರಿಕಾ ರೈತರಿಗೆ ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ಏನು ಹಮ್ಮಿಕೊಳ್ತಾ ಇದ್ದೀವಿ ಈ ವರ್ಷವೂ ಸಹಿತ ನಾವು ಇದನ್ನು ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷ ನಾವು ಆಲ್ಮೋಸ್ಟ್ ಮುನ್ನೂರ ಎಂಟು ಸ್ಟಾಲ್ಗಳು ಕಳೆದ ವರ್ಷ ನಾವು ಒಂದು ಇನ್ನೂರು ಮೂವತ್ತು ಸ್ಟಾಲ್ ಇದ್ವಿ ಒಂದು ಎಪ್ಪತ್ತು ಅಧಿಕ ಸ್ಟಾಲ್ಸ್ ಗಳು ಎಕ್ಸಿಬಿಷನ್ ಸ್ಟಾಲ್ಸ್ ಗಳನ್ನು ನಾವು ಜಾಸ್ತಿ ಮಾಡಿದ್ದೀವಿ ಕಳೆದ ರಾಷ್ಟ್ರೀಯ ತೋಟಗಾರಿಕೆ ಮೇಲೆ ಕಂಪೇರ್ ಮಾಡಿದರೆ ಈ ವರ್ಷ ನಮ್ಮಲ್ಲಿ ಹೊಸದಾಗಿ ಆರು ತಂತ್ರಜ್ಞಾನಗಳನ್ನು ನಾವು ಪ್ರದರ್ಶನಕ್ಕೆ ನಾವು ಅಲ್ಲಿ ಏರ್ಪಾಡು ಮಾಡಿದ್ದೀವಿ ಅದಲ್ಲದೆ ದೇಶ ಮಟ್ಟದಲ್ಲಿ ಈ ವರ್ಷ ನಮ್ಗೆ ಹದಿನಾಲ್ಕು ತಳಿಗಳು ವಿವಿಧ ತೋಟಗಾರಿಕೆ ಬೆಳೆಗಳಲ್ಲಿ ಹದಿನಾಲ್ಕು ತಳಿಗಳನ್ನ ಬಿಡುಗಡೆ ಮಾಡಲಾಗಿದೆ ಅದೇ ರೀತಿ ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಹತ್ತು ತಳಿಗಳನ್ನ ಹತ್ತು ತಂತ್ರಜ್ಞಾನಗಳನ್ನು ನಾವು ರೈತರ ಅನುಕೂಲಕ್ಕಾಗಿ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷದಲ್ಲಿ ಇವನ್ನ ಹೊಸದಾಗಿ ನಾವು ಪರಿಚಯ ಮಾಡಿಕೊಡ್ತಾ ಇದ್ದೀವಿ ಈ ಒಂದು ರಾಷ್ಟ್ರೀಯ ತೋಟಗಾರಿಕೆ ಮೇಳಕ್ಕೆ ಬಾರಿ ಬರೀ ಭಾರತೀಯ ತೋಟಗಾರಿಕೆ ಸಂಶೋಧನೆ ಸಂಸ್ಥೆ ತಂತ್ರಜ್ಞಾನಗಳೆಲ್ಲ ಇವನ್ ಇತರೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಜಾಗಗಳಲ್ಲಿ ಏನು ತೋಟಗಾರಿಕೆ ಕ್ಷೇತ್ರ ಸಂಶೋಧನೆ ಮಾಡ್ತಕ್ಕಂಥ ಐ ಸಿ ಆರ್ ಐ ಸಿ ಆರ್ ಅಧೀನದಲ್ಲಿ ಏನು ಕೆಲಸ ಮಾಡೋ ಸಂಸ್ಥೆಗಳ ತಂತ್ರಜ್ಞಾನಗಳ ಸಹಿತ ಅವರವರ ಮಳಿಗೆಗಳಲ್ಲಿ ರೈತರ ಅನುಕೂಲಕ್ಕಾಗಿ ಇವತ್ತು ಪ್ರದರ್ಶನಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ ಗೊಬ್ಬರಗಳು ಇರ್ಬೋದು ಜೈವಿಕ ಗೊಬ್ಬರಗಳಿರ್ಬೋದು ಆಮೇಲೆ ಪ್ರೊಟೆಂಟ್ ಕಲ್ಟಿವೇಷನ್ ಸಂಬಂಧಪಟ್ಟದಿರ್ಬೋದು ಲೇಟೆಸ್ಟ್ ನೀರಾವರಿ ತಂತ್ರಜ್ಞಾನಗಳಿರ್ಬೋದು ಈಗ ಅಲ್ಲ ಹತ್ತು ಹಲವಾರು ಮೌಲ್ಯವರ್ಧಿತ ಪದಾರ್ಥಗಳು ಸಂಬಂಧಪಟ್ಟದಿರ್ಬೋದು ಅನೇಕ ಹತ್ತು ಹಲವಾರು ತಂತ್ರಜ್ಞಾನಗಳನ್ನು ಸಹಿತ ಇಡೀ ದೇಶದ ರೈತ ಬಾಂಧವರ ಅನುಕೂಲಕ್ಕಾಗಿ ತೋಟಗಾರಿಕಾ ರೈತ ಅನುಕೂಲಕ್ಕಾಗಿ ನಾವು ಒಂದು ಪ್ರದರ್ಶನ ವ್ಯವಸ್ಥೆಯನ್ನು ಮಾಡಿರ್ತೀವಿ ಈ ಬಾರಿಯ ರಾಷ್ಟ್ರೀಯ ತೋಟಗಾರಿಕಾ ಮೇಳದ ಶೀರ್ಷಿಕೆ ನೆಕ್ಸ್ಟ್ ಜನ್ ಟೆಕ್ನಾಲಜಿ ಲೆಡ್ ಹಾರ್ಟಿಕಲ್ಚರ್ ಫಾರ್ ಸಸ್ಟೇನಬಲ್ ಡೆವಲಪ್ಮೆಂಟ್ ಅಂತ ಒಂದು ಶೀರ್ಷಿಕೆಗಳನ್ನು ನಾವು ಮಾಡ್ತಾ ಇದ್ದೀವಿ ಇದರಲ್ಲಿ ವಿಶೇಷವಾಗಿ ಈಗ ಇತ್ತೀಚಿನ ದಿನಗಳಲ್ಲಿ ಏನು ಸೆನ್ಸಾರ್ ಬೇಸ್ಡ್ ಅಗ್ರಿಕಲ್ಚರ್ ಇರ್ಬೋದು ಹೈಟೆಕ್ ಅಗ್ರಿಕಲ್ಚರ್ ಇರ್ಬೋದು ಮೆಷಿನರಿ ಬೇಸ್ಡ್ ಅಗ್ರಿಕಲ್ಚರ್ ಆರ್ಟಿಕಲ್ಚರ್ ಇರ್ಬೋದು ಇದರ ಬಗ್ಗೆ ಹೊಸ ತಂತ್ರಜ್ಞಾನಗಳನ್ನು ನಾವು ರೈತರ ಅನುಕೂಲಕ್ಕಾಗಿ ಇಲ್ಲಿ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಇದರ ಲಾಭವನ್ನು ಇಡೀ ದೇಶದ ರೈತ ಬಾಂಧವರು ಬಳಸ್ಕೋಬೇಕು ಅನ್ನೋದು ಮತ್ತೊಮ್ಮೆ ನಾನು ಪ್ರಕ್ರಿಯೆ ಮಾಡಿದ್ದೀನಿ